ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಕೊಡಬೇಕು ಅಥವಾ ಸೈಡ್ ಡಿಶ್ ಆಗಿ ಏನಾದರೂ ಕೊಡ್ತಾ ಇರಬೇಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಬೇಕ್ರಿ ತಿಂಡಿ ಎಲ್ಲ ಬೇಡ ಅಂತ ಅನ್ನಿಸ್ತಾ ಇದೆ. ಮನೆಯಲ್ಲೇ ಸೂಪರಾಗಿ ಮಾಡಿಕೊಡಿ, ತುಂಬ ಈಸಿಯಾಗಿ ಮಾಡ್ಬೋದು. ವಿತಿನ್ 5 ಮಿನಿಟ್ ಒಳಗಡೆ ಈ ಒಂದು ರೆಸಿಪಿ ರೆಡಿ ಆಗಿಬಿಡುತ್ತೆ. ಮಕ್ಕಳು ಅಂತ ಅಲ್ಲ, ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿನ್ನೋ ಅಂಥ ರೆಸಿಪಿ ಈಸಿಯಾಗಿ ಮಾಡ್ಬೋದು. ಎರಡೇ ಇಂಗ್ರೀಡಿಯೆಂಟ್ಸು ಸಾಕು ಸ್ನೇಹಿತರೆ. ಸೂಪರ್ ಡೂಪರ್ ರೆಸಿಪಿ ನಿಮಗೋಸ್ಕರ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ 1 ಕಪ್ಪಷ್ಟು ನಾನಿಲ್ಲಿ ಬೆಲ್ಲವನ್ನು ತೊಗೊಂಡಿದ್ದೀನಿ. ಇದು ಬೆಲ್ಲ ನೀವು ಆರ್ಗ್ಯಾನಿಕ್ ಬೇಕಾದರೂ ತೊಗೊಳ್ಬೋದು ಅಥವಾ ಈ ರೀತಿಯಾಗಿರೋದು ಬೇಕಾದರೂ ತೊಗೊಳ್ಬೋದು. ಅದಕ್ಕೆ ಜಸ್ಟ್ 1 ಸ್ಪೂನ್ ಅಂತ ಹೇಳ್ತೀವಲ್ವ, ಅಷ್ಟೇ ಸಾಕು. ನೀರನ್ನು ಹಾಕಿ ಇದನ್ನು ಮೆಲ್ಟ್ ಮಾಡ್ಕೊಳ್ಳೋಣ. ಇಷ್ಟ ಆದರೆ ಬೇಗ ನಮಗೆ ಪಾಕ ಥರ ಬರುತ್ತೆ ಮತ್ತು ಅದು ತುಂಬ ಚೆನ್ನಾಗಿ ಬರುತ್ತೆ, ಟೈಮ್ ತೊಗೊಳ್ಳೋದಿಲ್ಲ. ಮತ್ತು ಹೊಸದಾಗಿ ಮಾಡ್ತಾ ಇದ್ದೀನಿ ಈ ಒಂದು ರೆಸಿಪಿನ ಅಂತ ಅಂದರೆ ಹಾಳಾಗೋ ಚಾನ್ಸಸ್ಸೇ ಇರೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಪೇಷನ್ಸ್ ಇರಬೇಕು ಅಷ್ಟೇ ಸ್ನೇಹಿತರೆ. ಕೆಲವೊಂದು ರೆಸಿಪಿಗಳನ್ನು ಮಾಡಬೇಕಾದ್ರೆ ಪೇಷನ್ಸ್ ಅನ್ನೋದು ತುಂಬ ಮುಖ್ಯ. ಅದೇ ರೀತಿಯಾಗಿ ನಾನು ಹೇಳ್ತಾ ಇದ್ದೆ ಮಕ್ಕಳಿಗೆ ಅಂತ, ಮಕ್ಕಳು ಅಲ್ದಲೇ ಮನೇಲಿ ವಯಸ್ಸಾದವರಾಗ್ಬೋದು ಅಥವಾ ಹೆಣ್ಮಕ್ಳಾಗ್ಬೋದು, ಗಂಡು ಮಕ್ಕಳಾಗ್ಬೋದು, ಮಕ್ಕಳಾಗ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆ ರೆಸಿಪಿ ಇದು. ಮಿಸ್ ಮಾಡದೆ ನೀವು ಕೂಡ ಈ ಒಂದು ರೆಸಿಪಿಯನ್ನು ಮಾಡಿಕೊಡಿ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ಅದೆಲ್ಲ ಕರ್ಗೋ ತನಕ ನೀವು ಇದನ್ನು ಈ ರೀತಿಯಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಕರಗಿದ ಮೇಲೆ ಇದಕ್ಕೆ 1 ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಒಂದು ಗ್ಲಾಸಿನೆಸ್ ಬರುತ್ತೆ, ಅಂದರೆ ತುಂಬ ಗ್ಲಾಸ್ ಥರ ಕಾಣ್ತಾ ಇರುತ್ತೆ, ಶೈನ್ ಆಗಿರುತ್ತೆ ಮತ್ತು ಅದೇ ರೀತಿಯಾಗಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದೇ ಕಪ್ಪು ಮೆಷರ್ಮೆಂಟಲ್ಲಿ 1 ಕಪ್ಪಷ್ಟು ನಾನಿಲ್ಲಿ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಇದನ್ನು ಹಾಗೆ ತೊಗೊಂಡಿದ್ದೀನಿ, ಇದನ್ನು ಯಾವುದೇ ರೀತಿಯಾಗಿರುವಂಥ ನಾನು ಫ್ರೈಯನ್ನು ಮಾಡಿಲ್ಲ ಸ್ನೇಹಿತರೆ. ನೋಡಿ, ಜಸ್ಟ್ ಅದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಸಾಕು ಸ್ನೇಹಿತರೆ. ಮತ್ತೆ ಅದನ್ನು ಫ್ರೈ ಮಾಡಬೇಕು ಆ ಥರ ಏನೂ ಇಲ್ಲ. ಇವಾಗ ಜಸ್ಟ್ ಇಲ್ಲಿ ನಾನೊಂದು ನೋಡಿ ಈ ರೀತಿಯಾಗಿ ನಾನು ಇಲ್ಲೊಂದು ನೀವು ಬಟರ್ ಪೇಪರ್ ಬೇಕಾದರೂ ತೊಗೊಳ್ಬೋದು ಇಲ್ಲಿ, ಅಥವಾ ಈ ರೀತಿಯಾಗಿ ಒಂದು ವುಡನ್ದು ಈ ಥರ ಚಾಪಿಂಗ್ ಬೋರ್ಡ್ ಇದ್ದರೆ ಅದ್ರ ಮೇಲೆ ಬೇಕಾದರೂ ನೀವು ಹಾಕ್ಕೊಂಡು ಇದಕ್ಕೆ ಒಂದು ಶೇಪ್ ಕೊಟ್ಟರೆ ತುಂಬ ಚೆನ್ನಾಗಿರುವಂಥ ರೆಸಿಪಿ ರೆಡಿ ಆಗಿಬಿಡುತ್ತೆ. ಇದು ಬಿಳಿ ಎಳ್ಳು ಮತ್ತು ಬೆಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ನೋಡಿ, ನೀವು ಯಾವ ರೀತಿ ಬೇಕಾದರೂ ನೀವು ಶೇಪ್ ಕೊಡ್ಬೋದು, ಅಥವಾ ಇದನ್ನು ನೀವು ಲಾಡು ಥರ ಬೇಕಾದರೂ ನೀವು ಇದನ್ನು ಉಂಡೆ ಥರ ಬೇಕಾದರೂ ಮಾಡಬಹುದು. ತುಂಬ ಚೆನ್ನಾಗಿ ಇರುತ್ತೆ. ಯಾವ ರೀತಿ ಮಾಡಿದ್ರೂ ಕೂಡ ಟೇಸ್ಟ್ ಏನೂ ಚೇಂಜ್ ಆಗೋದಿಲ್ಲ ಸ್ನೇಹಿತರೆ. ಮಕ್ಕಳಿಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ನೀವು ಇದನ್ನು ಶೇಪನ್ನು ಕೊಟ್ಟು ಕಟ್ ಮಾಡ್ಬೋದು. ಇವಾಗ ನೋಡಿ, ಜಸ್ಟ್ ಒಂದು 2 ನಿಮಿಷ ಆಗಿದೆ ಶೇಪ್ ಕೊಟ್ಟು, ಇವಾಗಲೇ ಕಟ್ ಮಾಡ್ತಾ ಇದ್ದೀನಿ. ನಾವು ಟೈಮ್ ತೊಗೊಂಡು ಕಟ್ ಮಾಡಿಬಿಟ್ರೆ ಅದು ಡ್ರೈ ಆಗಿಬಿಡುತ್ತೆ ಸ್ನೇಹಿತರೆ. ಆಮೇಲೆ ಜಸ್ಟ್ ಅದೇನು ಟೇಸ್ಟ್ ಚೇಂಜ್ ಆಗೋದಿಲ್ಲ, ಅದನ್ನು ಜಸ್ಟ್ ಹಿಂಗೆ ಪೀಸ್ ಮಾಡ್ಕೊಂಡು ತಿನ್ನಬೇಕಾಗತ್ತೆ. ಕಟ್ ಮಾಡೋದಕ್ಕೆ ತುಂಬ ಸ್ವಲ್ಪ ಹಾರ್ಡ್ ಅನಿಸುತ್ತೆ, ಯಾಕೆ ಅಂತ ಹೇಳಿದ್ರೆ ಬೆಲ್ಲ ಹಾಕಿರೋದ್ರಿಂದ ಅಷ್ಟು ಬೇಗ ಕಟ್ ಮಾಡೋದಕ್ಕಾಗಲ್ಲ.
ಸೊ ಹಾಕಿ ಒಂದು 2 ಮಿನಿಟ್ಸ್ ಆದಮೇಲೆ ನಾವು ಇದನ್ನು ಕಟ್ ಮಾಡಿದ್ರೆ ನೋಡಿ ಈಸಿಯಾಗಿ ನೀವು ಎನಿ ಶೇಪ್, ಯಾವ ಶೇಪ್ ಬೇಕಾದರೂ ನೀವು ಕೊಡ್ಬೋದು. ನಾನಿಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ದಾಗೆ ಮಿಸ್ ಮಾಡದೆ ಟ್ರೈ ಮಾಡಿ. ಟ್ರೈ ಮಾಡಿದವರು ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಯಾವುದೇ ಪೇಪರನ್ನು ನಾನು ಹಾಕಿಲ್ಲ. ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆಂದ ಬರ್ತಾ ಇದೆ ಅಂತ ಹೇಳಿ. ಈಸಿಯಾಗಿ ವಿತಿನ್ 5 ಮಿನಿಟ್ ಒಳಗಡೆ ಮಾಡೋ ಅಂತ ಈ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮಿಸ್ ಮಾಡದೆ ಟ್ರೈ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.